ಒಂದು ಹಾಸನ್ ಮತ್ತೆ ಶೆಟ್ಟಿಹಳ್ಳಿಗೆ, ಶೆಟ್ಟಿಹಳ್ಳಿ ಮಾರ್ಗವಾಗಿ ಮಗ್ಗಿಗೆ ಬರೋ ಅಂತ ರೋಡ್ ಇದು. ಇದು ಈ ಸೇತುವೆ ಬಂದು ತುಂಬಾ ಹಳೇದು ಅನ್ಸುತ್ತೆ, ನಮಗೂ ಗೊತ್ತಿಲ್ಲ. ನಾವು ಮೂವತ್ತು ವರ್ಷಕ್ಕಿಂತ ಇನ್ನೂ ಮುಂಚೆನೆ ಇದಾಗಿರೋದು. ಇದು ಒಂದು ಏನಿಲ್ಲ ಅಂದ್ರೆ ಒಂದು ಎಪ್ಪತ್ತೆಂಬತ್ತು ವರ್ಷ ಆಗಿರ್ಬೋದು. ಬಟ್ ಇಲ್ಲಿ ಏನ್ ನೋಡ್ತಿದ್ದೀರಾ, ಮೊನ್ನೆ ಒಂದು ದೊಡ್ಡ ವೆಹಿಕಲ್ಲು, ದೊಡ್ಡ ಲಾರಿ, ಮರಳು ಲಾರಿ ಹೋಗ್ಬೇಕಾದ್ರೆ ನೋಡಿ ಇಲ್ಲಿ ಫುಲ್ ಕುಸ್ತೋಗೈತೆ. ಇದು ಯಾವುದೇ ರೀತಿಯಾದ ಕಬ್ಬಣ ಹಾಕಿಲ್ಲ, ಏನ್ ಹಾಕಿಲ್ಲ. ಇದು ಹಳೆ ಕಾಲದಲ್ಲಿ ಕಟ್ಟಿರೋ ಸೇತುವೆ, ಇದು ಫುಲ್ ಹೋಗ್ಬಿಟ್ಟಿದೆ. ಇದು ಒಳಗಡೆ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ಬಿದೋಗಿದೆ. ಸೊ ಇದು ನಮ್ಮ ಕ್ಷೇತ್ರದ ಶಾಸಕರ ಗಮನಕ್ಕೆ ಬಂದು ಈಗ ಬೇಗ ಇದನ್ನ ಪಿ ಡಬ್ಲ್ಯೂ ಡಿಗೆ ಇದು ಮಾಡಿ ಇದನ್ನ ಇದನ್ನ ಮಾಡಬೇಕು, ಕಾಮಗಾರಿ ಮಾಡಿಸ್ಬೇಕು ಅಂತ ಈ ಸೇತುವೆನ ಕೇಳ್ಕೊಂತೀವಿ. ನೋಡಿ ಒಳಗಡೆ ಇಲ್ಲಿ ಕೆಳಗಡೆ ನೋಡಿದ್ರೆ ಗೊತ್ತಾಗುತ್ತೆ, ಇವಾಗ ಫುಲ್ ಎಲ್ಲ ಬಿದೋಗ್ಬಿಟ್ಟಿದೆ. ಇವಾಗ ಏನ್ ನೋಡ್ತಾ ಇದ್ದೀರೋ ನೋಡಿ, ಇದು ಎಲ್ಲ ಕುಸ್ತೋಗೈತೆ, ಇನ್ನೇನು ಉಳಿದಿಲ್ಲ, ಸ್ವಲ್ಪ ಇದೆ ಅಷ್ಟೇನೆ. ಯಾವುದೇ ರೀತಿಯಾದ ಸಿ ಇದರಲ್ಲಿ ಕಬ್ಬಣ ಏನು ಹಾಕಿಲ್ಲ, ಬರೀ ಹಳೆ ಕಾಲದಲ್ಲಿ ಕಟ್ಟಿರೋದು. ಬಟ್ ಮತ್ತೆ ಯಾವ್ದಾದ್ರು ಸಿಮೆಂಟ್ಲ ಇದು ಮರಳು ಲಾರಿ ಇಲ್ಲ ಕಲ್ಲು ಲಾರಿಗಳು ಯಾವ್ದಾದ್ರು ಓಡಾಡಿದ್ರೆ ಗ್ಯಾರಂಟಿ ಕುಸ್ತೋಗುತ್ತೆ. ಇದೇ ರೋಡಲ್ಲಿ ಒಂದು ಮೂರ್ನಾಲ್ಕು ಸ್ಕೂಲ್ ಮಕ್ಕಳು ವ್ಯಾನ್ಗಳೆಲ್ಲ ಓಡಾಡ್ತವೆ. ಸೊ ಆದಷ್ಟು ಬೇಗ ಇದನ್ನ ಶಾಸಕರು ಗಮನಕ್ಕೆ ತಗೊಂಡು ಈ ಸೇತುವೆನ ಬೇಗ ಕಾಮಗಾರಿ ಮಾಡಿಸ್ಬೇಕು ಅಂತ ಕೇಳ್ಕೊಂತೀವಿ.